ತಮ್ಮ ಮಕ್ಕಳನ್ನು ಕಷ್ಟಪಟ್ಟುಕೊಂಡು ಶ್ರಮಜೀವಿಗಳಾಗಿ, ಮಾನ್ಯ ಮುಖ್ಯಮಂತ್ರಿಯವರೇ ಒಂದು ವರ್ಷಗಳ ಮುಂಚಿನ ಒಂದು ಇಂಟರ್ವ್ಯೂನಲ್ಲಿ ಹೇಳ್ತಾ ಇದ್ರು, ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆ ಶ್ರಮಜೀವಿಗಳು ಅಂತೇಳಿ. ಹೌದು ಮಾನ್ಯ ಮುಖ್ಯಮಂತ್ರಿಗಳೇ, ಇಲ್ಲಿರುವಂತಹ ಸರ್ವರು ಕೂಡ ಶ್ರಮಜೀವಿಗಳು. ಕಷ್ಟಪಟ್ಟುಕೊಂಡು ತಮ್ಮ ಮಕ್ಕಳನ್ನು ಬೆಳೆಸ್ತಾರೆ, ಕಷ್ಟಪಟ್ಟುಕೊಂಡು ಅವರನ್ನು ಓದಿಸ್ತಾರೆ. ಕೊನೆಗೆ ಯಾವುದೋ ಕೋಮು ದ್ವೇಷ ಭಾಷಣ ಮಾಡುವವನೋ, ಹೀರೋಗಿರಿಯನ್ನು ತೋರಿಸಲಿಕ್ಕೆ ಬರುವವನೋ ಅವರನ್ನು ಸೆಳೆದುಕೊಂಡು ಅವರ ಕೈಗೆ ಮಚ್ಚು ಕೊಟ್ಟುಕೊಂಡು ಕೊಲೆ ಆರೋಪಿಗಳಾಗಿ ಜೈಲಿನಲ್ಲಿ ಕಳೆಯುವಂತಹ ಪರಿಸ್ಥಿತಿಗೆ ಬಂದಿದೆ. ಕೇವಲ ಅಬ್ದುಲ್ ರಹೀಮನ ಹೆತ್ತವರಿಗೆ ಮಾತ್ರವಲ್ಲ, ಈ ಜಿಲ್ಲೆಯಲ್ಲಿರುವ ಸರ್ವ ಧರ್ಮಕ್ಕೂ ಸೇರಿದ ಪ್ರತಿಯೊಬ್ಬ ಪೋಷಕನಿಗೂ ಬೇಕಾಗಿ, ಪ್ರತಿಯೊಬ್ಬ ಹೆತ್ತವರ ಕಣ್ಣೀರಿಗೆ ಬೇಕಾಗಿ ಆದರೂ ಈ ದ್ವೇಷ ಭಾಷಣ ಮಾಡುವವರನ್ನು ಒಂದು ಎಡೆಮುರಿ ಅಡಿ ಕಟ್ಟಿಕೊಂಡು ಜೈಲಿಗೆ ಹಾಕಿ ಒಂದು ನಾಲ್ಕೈದು ವರ್ಷಕ್ಕೆ ಈ ಮಾತು ಮಾತು ಬರದ ಹಾಗೆ ರೀತಿಯಲ್ಲಿ ಅವರನ್ನು ಜೈಲಿನಲ್ಲಿಡಿ. ಅದು ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿಕೊಡಬೇಕಾದ ಅವಶ್ಯಕತೆ ಇಲ್ಲ. ಹತ್ತು ವರ್ಷಗಳ ಮುಂಚೆ ಅದನ್ನು ಜಿಲ್ಲೆಯಲ್ಲಿ ತೋರಿಸಿಕೊಟ್ಟಿದೆ. ಆ ರೀತಿಯ ಕಠಿಣ ಕ್ರಮವನ್ನು ತೆಗೆದುಕೊಂಡು ಇಲ್ಲಿ ಇದನ್ನು ನಿರ್ವಹಿಸಬೇಕಾದಂತಹ ಜವಾಬ್ದಾರಿ ಇದೆ. ಅಬ್ದುಲ್ ರಹೀಂ ಎಂತಹ ಅಮಾಯಕ ಗೊತ್ತಾ? ನಾನು ನಿನ್ನೆ ಇವರೊಂದಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಈ ಸಹೋದರ ಹೇಳಿದ, ಹತ್ತು ಗಂಟೆಯ ನಂತರ ಈ ಗ್ರಾಮದಿಂದ ಒಂದು ಆಟವೂ ಕೂಡ ಹೋಗುವುದಿಲ್ಲ ಉಸ್ತಾದ್, ಹೋಗುವುದಿಲ್ಲ ಇಲ್ಲಿಂದ. ಆ ಸಂದರ್ಭದಲ್ಲಿ ಯಾವ ಧರ್ಮೀಯನು ಕಾಲ್ ಮಾಡಿದ್ರು ಕೂಡ ನನ್ನ ಆಟೋದಲ್ಲಿ ನಾನು ಕರೆದುಕೊಂಡು ಹೋಗ್ತೇನೆ. ಎಂಟು ಹತ್ತು ಡೆಲಿವರಿಗಳು ನನ್ನ ಆಟೋದ ಮೂಲಕ ಹಿಂದೂ ಸಹೋದರಿಯರನ್ನು ನಾನು ಕರೆದುಕೊಂಡು ಹೋಗಿದ್ದೇನೆ. ಹತ್ತು ಗಂಟೆ ಅಂತ ನೋಡಲ್ಲ, ಹನ್ನೆರಡು ಗಂಟೆ ಅಂತ ನೋಡಲ್ಲ, ಎಲ್ಲಾ ಧರ್ಮದವರೊಂದಿಗೂ ಕೂಡ ಶಾರದೋತ್ಸವಕ್ಕೆ ನಾವು ಪಿಕಪ್ ಕೊಡ್ತೇವೆ. ಅದೇ ರೀತಿಯಲ್ಲಿ ಹೊಯ್ಗೆಯನ್ನು ಇದೇ ಕೊಲೆ ಆರೋಪಿಗೆ ನಾವು ಉಚಿತವಾಗಿ ಕೊಟ್ಟಿದ್ದೇವೆ. ಅದು ಮಾತ್ರವಲ್ಲ, ಈ ಈ ಕೊಲ್ಲುವಂತಹ ಸಂದರ್ಭದಲ್ಲಿಯೂ ಕೂಡ, ಸೊಲ್ಲುವಂತಹ ಸಂದರ್ಭದಲ್ಲಿಯೂ ಕೂಡ ಏನು ಆಟವಾಡ್ಲಿಕ್ಕೆ ಇವರು ಬರ್ತಾರೆ ಅಂತ ಇಲ್ಲಿ ಭಾವಿಸಿಕೊಂಡಿದ್ದಾರೆ. ಇವರು ನಗುತ್ತಲೇ ಹೇಳ್ತಾ ಇದ್ದಾರೆ, ಏನು ಮಾಡ್ತಾ ಇದ್ದೀರಾ ಅಂತೇಳಿ ಹೇಳುವಾಗ್ಲೇ, ನಗ್ತಾ ಇರುವಾಗ್ಲೇ ಕೊಚ್ಚಿ ಕೊಚ್ಚಿ ಕೊಂದಿದ್ದಾರೆ. ಎಂತಹ ಎಂತಹ ಒಂದು ದುಷ್ಕೃತ್ಯ! ಯಾರು ಈ ಅಮಲನ್ನು ತುಂಬಿಸಿದವರು? ಯಾರು ಇವರಿಗೆ ಡ್ರಗ್ ಸಪ್ಲೈ ಮಾಡುವವರು? ಈ ಡ್ರಗ್ಸ್ ನ ಡ್ರಗ್ಸ್ ನ ಜಾಲವನ್ನು ಕೂಡ ಪೊಲೀಸ್ ಇಲಾಖೆ ಕಂಡು ಹಿಡಿದುಕೊಂಡು ಇವತ್ತಿರುವಂತಹ ಪೊಲೀಸರೊಂದಿಗೆ ಖಂಡಿತವಾಗಿಯೂ ಕೂಡ ನಂಬಿಕೆ ಇಲ್ಲ. ಸಾಮಾನ್ಯ ವರ್ಗಾವಣೆ ಪ್ರಾರಂಭವಾಗಿದೆ. ರಾ ಜಿಲ್ಲೆಯಲ್ಲಿ ಸಾಮಾನ್ಯ ವರ್ಗಾವಣೆ ಪ್ರಾರಂಭವಾಗಿದೆ ಅಂತೇಳಿ ತಿಳಿದು ಬಂತು. ಆ ಸಾಮಾನ್ಯ ವರ್ಗಾವಣೆ ಪುತ್ತೂರಿನಿಂದ ಬಂಟ್ವಾಳಕ್ಕೆ, ಬಂಟ್ವಾಳದಿಂದ ಬೆಳ್ತಂಗಡಿಗೆ ಮಾಡಬೇಕಾದದಲ್ಲ. ಪುತ್ತೂರಿನಿಂದ ಯಾವುದಾದರೊಂದು ಕಡೆಯ ಈ ಜಿಲ್ಲೆಗಳು, ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಈ ಸೂಕ್ಷ್ಮ ಜಿಲ್ಲೆಗಳನ್ನು ಹೊರತುಪಡಿಸಿದ ಯಾವುದಾದರೂ ಜಿಲ್ಲೆಗಳಿಗೆ ಬೇರೆ ಬೇರೆಯಾಗಿ ಅಂತರ ಅಂತರವನ್ನು ಕಾಯ್ದುಕೊಂಡು ಅವರನ್ನು ವರ್ಗಾವಣೆ ಮಾಡಿಕೊಂಡು ಇಲ್ಲಿ ಇಲ್ಲಿನ ಶಾಂತಿ ಸುವ್ಯವಸ್ಥೆಗೆ ರಾಜ್ಯ ಸರ್ಕಾರ ಕೆಲಸವನ್ನು ನಿರ್ವಹಿಸಬೇಕು ಅಂತೇಳಿ.
ಈ ಮೂಲಕ ಕೇಳಿಕೊಳ್ತಿದ್ದೇವೆ. ಕೆಲವೊಂದು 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 ಕುಲಗೆಟ್ಟ ಮಾಧ್ಯಮಗಳಿವೆ. ಆ ಮಾಧ್ಯಮಗಳಿಗೆ ಕೆಲಸವೇ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ ಬೆಂಕಿ ಕೊಡುವಂತಹ ಕೆಲಸ. ಈ ಬೆಂಕಿ ಕೊಡುವಂತಹ ಕೆಲಸವನ್ನು ಮುಂದುವರಿಸಲೇ ಅಬ್ದುಲ್ ರಹೀಮನ ಕೊಲೆಯನ್ನು ಕೂಡ ಪ್ರತೀಕಾರದ ಕೊಲೆ ಅಂತ ಹೇಳ್ತಾರೆ. ಯಾರೋ ಗ್ಯಾಂಗ್ ವಾರ್ ಮಾಡಿಕೊಂಡು ಇನ್ನೊಂದು ಮಾಡಿಕೊಂಡು ಏನೇನೋ ಮಾಡಿಕೊಳ್ತಾರೆ. ಅದು ಎಲ್ಲೆಲ್ಲಿಯೂ ನಡೆಯುತ್ತಾ ಇರ್ತದೆ. ಅದು ನಮ್ಮ ಚರ್ಚಾ ವಿಷಯವೇ ಇಲ್ಲ, ಆ ವಿಷಯಕ್ಕೆ ನಾವು ಹೋಗುವುದು ಇಲ್ಲ. ಹಾಗಂತ ಕಾನೂನನ್ನು ಕೈಗೆತ್ತಿಕೊಂಡು ಯಾರನ್ನು ಕೊಲ್ಲುವ ಅಧಿಕಾರವೂ ಇಲ್ಲಿಲ್ಲ. ಯಾವ ಧರ್ಮೀಯನ ರಕ್ತವೂ ಕೂಡ ಈ ಭೂಮಿಯಲ್ಲಿ ಬೀರಬಾರದು, ಯಾರನ್ನೂ ಕೂಡ ಕೊಲ್ಲಬಾರದು, ಹಿಂಸಾತ್ಮಕವಾದ ಕೆಲಸವನ್ನು ನಿರ್ವಹಿಸಬಾರದು. ಆದ್ರೂ ಅಮಾಯಕನೊಬ್ಬ ಎಸ್ ಕೆ ಎಸ್ ಎಫ್ ನಲ್ಲಿ ಕಾರ್ಯಾಚರಿಸಿದವ, ಹಲವಾರು ವರ್ಷಗಳಿಂದ ಕೆಲಸ ಮಾಡಿದವ, ಒಂದು ನೂರು ನೂರ ಇಪ್ಪತ್ತು ಮನೆಗಳಿರುವಂತಹ ಒಂದು ಮೊಹಲ್ಲಾದಲ್ಲಿ ಜಮಾಅತನ ಕಾರ್ಯದರ್ಶಿಗೆ ಒಬ್ಬನು ನೂರ ಇಪ್ಪತ್ತು ಮನೆ ಮನೆಗಳು ಆಯ್ಕೆ ಮಾಡಬೇಕು ಅಂತೇಳಿ ಅವನು ಶುದ್ಧ ಹಸ್ತನಾಗಿರಬೇಕು, ಅವನು ಸಮಾಜದಲ್ಲಿ ಮಾನ್ಯತೆ ಇರುವವನಾಗಿರಬೇಕು. ಊರಿನ ಪ್ರತಿಯೊಬ್ಬ ಹಿಂದೂ ಸಹೋದರನು ಕೂಡ ಮೊನ್ನೆ ನಾವು ನೋಡಿದೆವು, ಮೈಯತ್ತಿಗೆ ಸಂದರ್ಶನಕ್ಕೆ ಬರುವಂತಹ ಸಂದರ್ಭದಲ್ಲಿ ಪ್ರಕ್ಷುಬ್ಧತೆಯ ವಾತಾವರಣವಿದೆ. ಒಂದು ಸಮುದಾಯದ ಒಂದು ಸಹೋದರ ಕೊಲ್ಲಲ್ಪಟ್ಟಿದ್ದಾನೆ, ಅದು ಕೂಡ ಕ್ರೂರವಾಗಿ ಕೊಲ್ಲಲ್ಪಟ್ಟಿದ್ದಾನೆ. ಆ ಸಂದರ್ಭದಲ್ಲಿಯೂ ಕೂಡ ಮೈಯತ್ತ ಸಂದರ್ಶನಕ್ಕೆ ಬರುವಂತಹ ಆ ಸಾಲಿನಲ್ಲಿ ಕೇಸರಿ ವಸ್ತ್ರ ಧರಿಸಿದಂತಹ ಹಿಂದೂ ಸಹೋದರ ಯಾವುದೇ ಆತಂಕವಿಲ್ಲದೆ, ಯಾವುದೇ ಭಯವಿಲ್ಲದೆ ನಿಂತಿದ್ರೆ ಒಂದು ನೆನಪಿಟ್ಟುಕೊಳ್ಳಿ, ಈ ಸಮುದಾಯವನ್ನು ನೋಡಿ ನೀವು ಕಲಿಬೇಕು, ಈ ಸಮುದಾಯವನ್ನು ನೋಡಿ ನೀವು ಕಲಿಬೇಕು. ತಕ್ಕ ಚಿತ್ತದಿಂದ, ಪ್ರಬುದ್ಧತೆಯಿಂದ, ಸಮಾಧಾನದಿಂದಲ್ಲದೆ ಈ ಸಮುದಾಯ ಎಲ್ಲಿಯೂ ಕೂಡ ನಡೆದುಕೊಂಡಿಲ್ಲ, ಮುಂದೆಯೂ ಕೂಡ ನಡೆದುಕೊಳ್ಳುವುದಿಲ್ಲ. ಈ ಪ್ರತಿಭಟನೆಯಲ್ಲಿ ನಾವು ಮಾತನಾಡುವುದು ಕೂಡ ನೀವು ಪ್ರತೀಕಾರ ತೆಗೆದುಕೊಳ್ಳಿ ಅಂತೇಳಿ ಅಲ್ಲ, ಕೊಲೆಗೆ ಆಹ್ವಾನ ನಡೆಸಲಿಕ್ಕಲ್ಲ, ಯಾರದೋ ಅಮಾಯಕರ ರಕ್ತ ಸುರಿಯಲಿಕ್ಕಲ್ಲ, ಇದು ನಿಲ್ಲಿ ಎನ್ನುವ ಉದ್ದೇಶದಿಂದ ನಾವು ಮಾತಾಡ್ತಾ ಇದ್ದೇವೆ. ಇದಕ್ಕೆ ಪುರಾ ಇದಕ್ಕೆ ಪೂರ್ಣ ವಿರಾಮ ಆಗ್ಲಿ ಎನ್ನುವಂತಹ ಉದ್ದೇಶದಿಂದ ಮಾತನಾಡ್ತಾ ಇದ್ದೇವೆ. ಈ ಪ್ರತೀಕಾರದ ಕೊಲೆ ಎನ್ನುವ ನೆಲೆಯಲ್ಲಿ ಈ ಮಾಧ್ಯಮಗಳು ಬಿಂಬಿಸುವಂತಹ ಸಂದರ್ಭದಲ್ಲಿ ಮಾಧ್ಯಮಗಳ ನೈತಿಕ ಪ್ರಜ್ಞೆ ಎಷ್ಟರ ಮಟ್ಟಿಗೆ ಕುಸಿದಿದೆ ಎನ್ನುವುದನ್ನು ಇಲ್ಲಿನ ಜನತೆ ಅರ್ಥ ಮಾಡಿಕೊಂಡಿದ್ದಾರೆ, ಕರಾವಳಿಯ ಜನತೆ ಅರ್ಥ ಮಾಡಿಕೊಂಡಿದ್ದಾರೆ. ಈ ಕೋಮು ದ್ವೇಷ ಭಾಷಣಗಾರರನ್ನು ಬಂಧಿಸಿ ಅಲ್ಲದೆ ಕೋಮು ದ್ವೇಷ ಭಾಷಣಗಾರರನ್ನು ಬಂಧಿಸಿ ಅಲ್ಲದೆ ಇಲ್ಲಿನ ಸಮುದಾಯ ಸುಮ್ಮನಿರಲಿಕ್ಕೆ ಸಾಧ್ಯವಿಲ್ಲ. ಅದು ಕಾಂಗ್ರೆಸ್ನ ಒಳಗಡೆ ಇದ್ರು ಹೊರಗಡೆ ಇದ್ರು, ನಾವು ರಾಜಕೀಯದವರಲ್ಲ, ನಾವು ರಾಜಕೀಯದಿಂದ ಅಂತರ ಕಾಯ್ದುಕೊಂಡವರು. ನಾವು ನಿರಂತರವಾಗಿ ಹೇಳಿದವರು, ನೀವು ಕಾಂಗ್ರೆಸ್ನ ಧ್ವಜ ಹಿಡಿತೀರೋ ಇನ್ನೊಂದರ ಧ್ವಜ ಹಿಡಿತೀರೋ ನಮಗೆ ಅದು ವಿಷಯವೇ ಅಲ್ಲ. ನಾವಿಲ್ಲಿ ಧಾರ್ಮಿಕವಾದ ಕೆಲಸ ನಿರ್ವಹಿಸುವವರು, ನಾವು ಸಾಮಾಜಿಕವಾದ ಕೆಲಸ ನಿರ್ವಹಿಸುವವರು, ಜಾತ್ಯತೀತತೆಯ ತತ್ವದಲ್ಲಿ ವಿಶ್ವಾಸವಿರಿಸಿಕೊಂಡವರು, ಕಾನೂನನ್ನು ಗೌರವಿಸುವವರು. ಈ ಸಂಘಟನೆಯ ಐನೂರ ಮೂವತ್ತು ಮೊಹಲ್ಲಾಗಳಲ್ಲಿ ನೇತೃತ್ವ ನೀಡುವಂತಹ ಒಂದು ಸಂಘಟನೆ, ಇಪ್ಪತ್ತು ಸಾವಿರಕ್ಕಿಂತಲೂ ಅಧಿಕ ಕಾರ್ಯಕರ್ತರಿರುವಂತಹ ಸಂಘಟನೆ. ಆ ಸಂಘಟನೆಯಲ್ಲಿ ವಿಕಾಯದಲ್ಲಿ ದುಡಿದುಕೊಂಡು, ರಕ್ತದಾನ ಮಾಡಿಕೊಂಡು, ಕಷ್ಟಪಟ್ಟುಕೊಂಡು ಜೀವನ ನಡೆಸಿದಂತಹ ಅಮಾಯಕ ಜೀವವೊಂದು ಅಮಾಯಕ ಜೀವವೊಂದು ಬಲಿಯಾಗಿದೆ. ಸಣ್ಣ ಕೊಂದ ಮಗಳನ್ನು ನೋಡುವಾಗ ಕಣ್ಣೀರಿನೊಂದಿಗೆ ಅಲ್ಲದೆ ನೋಡ್ಲಿಕ್ಕೆ ಸಾಧ್ಯವಿಲ್ಲ ಸಹೋದರರೇ. ಸಣ್ಣ ಎರಡು ಎರಡು ವರ್ಷದ ಒಂದು ವರ್ಷದ ಪುಟ್ಟ ಮಕ್ಕಳು, ಆ ಮಕ್ಕಳ ಶಾಪ ನಿಮಗೆ ತಟ್ಟದೆ ತಟ್ಟದೆ ಇರ್ತದ.
ಆ ಮಕ್ಕಳಿಗೆ ಬೇಕಾಗಿ ರಾಜ್ಯ ಸರ್ಕಾರದೊಂದಿಗೆ ಹೇಳಲಿಕ್ಕಿರುವುದು, ಕೋಮು ದ್ವೇಷ ಭಾಷಣ ಮಾಡಿದವರನ್ನು ಹೆಡೆಮುರಿ ಕಟ್ಟಿ ಬಂಧನ ಆಗುವ ತನಕ ಈ ಹೋರಾಟವನ್ನು ನಿಲ್ಲಿಸುವುದೇ ಇಲ್ಲ. ಇದು ಆರಂಭ, ಇಲ್ಲಿ ಆರಂಭಿಸಿದ್ದೇವೆ. ಈ ಕರಾವಳಿಯ ಸೌಹಾರ್ದತೆಗೆ ಬೇಕಾಗಿ ಎಷ್ಟೋ ಕೊಡುಗೆ ಕೊಟ್ಟಂತಹ ಸಂಘಟನೆ ಕೊನೆಗೊಮ್ಮೆ ಈ ಹೋರಾಟಕ್ಕಾದರೂ ಧುಮುಕದಿದ್ರೆ ಇದಕ್ಕೆ ಪೂರ್ಣ ವಿರಾಮ, ತಾರ್ಕಿಕವಾದ ಅಂತ್ಯ ಕೊಡಲಿಕ್ಕೆ ಸಾಧ್ಯವಿಲ್ಲ. ಖಂಡಿತವಾಗಿಯೂ ಕೂಡ ಮಾಡಿಯೇ ಮಾಡ್ತೇವೆ ಎನ್ನುವ ಮಾತಿನೊಂದಿಗೆ ಎಲ್ಲ ರೀತಿಯಲ್ಲಿಯೂ ಎಲ್ಲ ರೀತಿಯಲ್ಲಿಯೂ ಅದಕ್ಕೆ ಬೇಕಾದಂತಹ ಕ್ರಮವನ್ನು ಕೈಗೊಳ್ತೇವೆ ಎನ್ನುವ ಮಾತುಗಳು ಬರ್ತಾ ಇದೆ, ಭರವಸೆಗಳು ಬರ್ತಾ ಇದೆ. ಅದು ಕೇವಲ ಮಾತಿನಲ್ಲಿ ಮಾತ್ರ ಉಳಿಯದೆ, ಭರವಸೆಯಲ್ಲಿ ಮಾತ್ರ ಉಳಿಯದೆ ಅದನ್ನು ಕಾರ್ಯರೂಪಕ್ಕೆ ತರಬೇಕು ಎನ್ನುವ ಮಾತಿನೊಂದಿಗೆ ಎನ್ನ ನನ್ನ ಪೋಷಕರೊಂದಿಗೆ, ನನ್ನ ಶಬ್ದವಾಲಿಸುವಂತಹ ಸರ್ವಧರ್ಮೀಯ ಸಹೋದರರೊಂದಿಗೆ ಮತ್ತೊಮ್ಮೆ ನಾನು ಹೇಳ್ತಾ ಇದ್ದೇನೆ, ಯಾರ ಜೊತೆಗೆ ಮಕ್ಕಳನ್ನು ಸೇರಿಸಬೇಕೋ ಅವರ ಜೊತೆಗೆ ಸೇರಿಸಿ. ಮಾನ್ಯ ರಾಜ್ಯ ಸರ್ಕಾರವೂ ಕೂಡ ಈ ಜಿಲ್ಲೆಯ ಜಿಲ್ಲೆಯ ಸಾಮಾಜಿಕ ಸೌಹಾರ್ದತೆಗಾಗಿ ಕೆಲಸ ಮಾಡುವಂತಹ ಪ್ರಮುಖರನ್ನು ಸೇರಿಸಿಕೊಂಡು ಈ ಈ ಜಿಲ್ಲೆಯ ಕೋಮು ಸಾಮರಸ್ಯಕ್ಕೆ ಬೇಕಾದಂತಹ ಒಂದು ಹ್ರಸ್ವವಾದ ಆಕ್ಷನ್ ಪ್ಲಾನ್ ಮತ್ತು ಒಂದು ದೀರ್ಘಕಾಲಿಕವಾದಂತಹ ಆಕ್ಷನ್ ಪ್ಲಾನ್ ಅನ್ನು ರೂಪಿಸಿಕೊಂಡು ಅದರ ಮೊದಲ ಹಂತವಾಗಿ ಕೋಮು ದ್ವೇಷ ಭಾಷಣ ಮಾಡುವವರನ್ನು ನೀವು ಅಲ್ಪಸಂಖ್ಯಾತರ ಓಲೈಕೆಯನ್ನು ಮಾಡಬೇಡಿ, ಹಿಂದೂ ಸಮುದಾಯದ ಮೃದು ಹಿಂದುತ್ವವನ್ನು ತೋರಿಸಬೇಡಿ. ನಿಮಗೆ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ದೊಡ್ಡದೇನೂ ಇನ್ನು ಬಾಕಿ ಉಳಿದಿಲ್ಲ ಎನ್ನುವುದು ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಆದ್ದರಿಂದ ಇದೆಲ್ಲವನ್ನು ನಡೆಸಿಕೊಂಡು ಕುಳ್ಳಿರಿಸಬೇಕಾದಂತಹ ಅವಶ್ಯಕತೆ ಇಲ್ಲ. ಕಠಿಣವಾದ ಕಾನೂನಿನ ಮೂಲಕ ಕಾನೂನು ಕೆಲಸ ನಿರ್ವಹಿಸಲಿ. ಹಿಂದುವೂ ಇಲ್ಲಿ ಹತ್ಯವಾಗಬಾರದು, ಮುಸಲ್ಮಾನನ ರಕ್ತವೂ ಇಲ್ಲಿ ಬೀಳಬಾರದು, ಯಾವ ಮಾನವ ರಕ್ತವೂ ಇಲ್ಲಿ ಹರಿಯಬಾರದು. ಕಾನೂನು ಕೆಲಸ ನಿರ್ವಹಿಸುವಂತಹ ಇಲ್ಲಿ ಕೆಲಸ ನಿರ್ವಹಿಸಿದ್ರೆ ಇಲ್ಲಿ ವಿದ್ಯಾಲಯಗಳು, ಶಿಕ್ಷಣ ಸಂಸ್ಥೆಗಳು ಇಬ್ಬಾಗವಾಗಿ ಮಾರ್ಪಡ್ತಾ ಇದೆ. ಮುಸಲ್ಮಾನರು ಬೇರೆ, ಹಿಂದೂಗಳು ಬೇರೆ. ಎಲ್ಲಾ ರೀತಿಯಲ್ಲಿಯೂ ಕೂಡ ಎಲ್ಲೆಲ್ಲ ಬೇಲಿ ಹಾಕ್ಲಿಕ್ಕೆ ಸಾಧ್ಯವೋ ಅಲ್ಲೆಲ್ಲವೂ ಕೂಡ ಸಂಘ ಪರಿವಾರ ಈ ಸಾಮರಸ್ಯಕ್ಕೆ ಬೇಲಿ ಹಾಕ್ತಲೇ ಮುಂದುವರಿಯುತ್ತಾ ಇದೆ. ಜಾತ್ಯತೀತತೆಯ ಹೆಸರೇಳಿ ಅಧಿಕಾರಕ್ಕೆ ಬಂದವರೇ, ಇದಕ್ಕೆ ಕೊನೆಗೊಳಿಸಲಿಕ್ಕೆ ನಿಮಗೊಂದು ಅವಕಾಶವಿದೆ. ಇದು ಕೊನೆಯ ಅವಕಾಶ. ಈ ಅವಕಾಶವನ್ನು ಬಳಸಿಕೊಂಡರೆ ಮತ್ತೆಯೂ ಕೂಡ ನಿಮ್ಮ ಜೊತೆಗೆ ಜಾತ್ಯತೀತ ಸಮುದಾಯ ನಿಲ್ಬಹುದೇನೋ. ಆದುದರಿಂದ ಆ ಮಾತನ್ನು ಹೇಳುತ್ತಾ ಈ ಕುಟುಂಬಕ್ಕೆ ಬೇಕಾದಂತಹ ಪರಿಹಾರವನ್ನು ಕೂಡ ಕೊಡುವುದರ ಜೊತೆಗೆ ಈ ಪರಿಹಾರಗಳೆಲ್ಲವುಗಳಾಚೆಗೆ ಎಲ್ಲವುಗಳಾಚೆಗೆ ಕೋಮು ದ್ವೇಷ ಭಾಷಣ ಮಾಡುವವರನ್ನು ಬಂಧಿಸಲೇಬೇಕು. ಇದನ್ನು ನನ್ನ ಭಾಷಣದಲ್ಲಿ ಮೂರನೇ ಬಾರಿ ಹೇಳ್ತಾ ಇದ್ದೇನೆ. ಕೋಮು ದ್ವೇಷ ಭಾಷಣ ಮಾಡುವವರನ್ನು ಬಂಧಿಸಲೇಬೇಕು. ಅದಾಗಿದೆ ನಮ್ಮ ಕೊನೆಯ ಆಗ್ರಹ, ಅದಾಗಿದೆ ನಮ್ಮ ಮೊದಲ ಆಗ್ರಹ, ಅದುವೇ ನಮ್ಮ ಅಂತಿಮ ಮತ್ತು ಮೊದಲ ಆಗ್ರಹವಾಗಿದೆ. ಅದನ್ನು ಬಂಧಿಸಿದ್ರೆ ಈ ಜಿಲ್ಲೆ ಹತೋಟಿಗೆ ಬಂದೇ ಬರ್ತದೆ.
ನನ್ನ ಮಾತಿಗೆ ವಿರಾಮ ಹೇಳೋದಕ್ಕಿಂತ ಮೊದಲು ಕೆಲವೊಂದು ನಾಯಕರು ನಮ್ಮ ಜೊತೆಗೆ ಅವರಾಗಿಯೇ ಬಂದು ಸೇರಿಕೊಂಡಿದ್ದಾರೆ. ಸುನಿಲ್ ಬಜಿಕೆರೆಯವರಂತಹ, ನಾಸರ್ ಲಕ್ಕಿಸ್ಟಾರ್ ಅವರಂತಹ, ಅದೇ ರೀತಿ ಶಾಹುಲ್ ಹಮೀದರಂತಹ ಹಲವಾರು ಹಿಂದೂ ಸಹೋದರರು ಕೂಡ ನಮ್ಮೊಂದಿಗೆ ಈ ವಿಚಾರದ ಹೋರಾಟದಲ್ಲಿ ದೂರವಾಣಿ ಕರೆ ಮಾಡಿಕೊಂಡು ನಮ್ಮ ಜೊತೆಗೆ ಸೇರಿಕೊಂಡು ನಿಮ್ಮ ಜೊತೆಗೆ ನಾವಿದ್ದೇವೆ, ಒಬ್ಬ ಅಮಾಯಕ ಅವನು ಎಲ್ಲರೊಂದಿಗೂ ಸೇರಿಕೊಂಡವನು ಅಂತೇಳಿ ಒಂದಂತಹ ಮಾತು ಹೇಳಿದ್ದಾರೆ. ಎಲ್ಲಾ ಸಮುದಾಯವನ್ನು ಕೂಡ ನಾವು ಸೇರಿಸಿಕೊಳ್ತೇವೆ. ಜಾತ್ಯತೀತ ಮನೋಭಾವ ಇರುವ ಸಂವಿಧಾನವನ್ನು, ಕಾನೂನನ್ನು ಗೌರವಿಸುವ ಎಲ್ಲರನ್ನೂ ಕೂಡ ಜೊತೆ ಸೇರಿಸಿಕೊಂಡೇ ಈ ಹೋರಾಟವನ್ನು ಮುಂದುವರಿಸ್ತೇವೆ. ಜಯವಾಗಲಿ. ಅಲ್ಹಮ್ದುಲಿಲ್ಲಾಹ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾતુಹು.
ಧನ್ಯವಾದಗಳು ಅನೀಸ್ ಕೌಸರಿ ಉಸ್ತಾದ್ರವರೇ. ಇದೀಗ ನಮ್ಮ ಕಾರ್ಯಕ್ರಮವು ಕ್ಲಪ್ತ ಸಮಯಕ್ಕೆ ಬಂದು ತಾವೆಲ್ಲರೂ ಹಾಜರಾಗಿದ್ದೀರಾ, ತುಂಬಾ ಸಂತೋಷ. ಇದೀಗ ನಮ್ಮ ಈ ಕಾರ್ಯಕ್ರಮದ ಎಂಟು ಬೇಡಿಕೆಗಳು, ಈ ಬೇಡಿಕೆಗಳನ್ನ ಇಲ್ಲಿ ಮಂಡಿಸಲಾಗುವುದು. ಎಲ್ಲರೂ ತಕ್ಬೀರ್ನೊಂದಿಗೆ ಇದನ್ನ ಸ್ವೀಕರಿಸಬೇಕು. ಈ ಎಂಟು ಬೇಡಿಕೆಗಳನ್ನ ನಮ್ಮ ಮುಂದೆ ಓದಲು S K S F Dakshina Kannada West ಜಿಲ್ಲೆ ಇದರ ಉಪಾಧ್ಯಕ್ಷರಾದಂತಹ ಫಾರೂಕ್ ದಾರಿಮಿ ಅವರನ್ನು ಕೇಳಿಕೊಳ್ಳುತ್ತಿದ್ದೇವೆ.
ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು. ಮಾನ್ಯ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಗೆ S K S F Dakshina Kannada West ಜಿಲ್ಲಾ ಸಮಿತಿಯ ವತಿಯಿಂದ ನಮ್ಮ ಬೇಡಿಕೆಗಳು: ಒಂದು, ಮೃತ ಅಬ್ದುಲ್ ರಹ್ಮಾನ್ ಕುಟುಂಬಕ್ಕೆ ಸರ್ಕಾರ ವತಿಯಿಂದ ಒಂದು ಕೋಟಿ ರೂಪಾಯಿ ಪರಿಹಾರ ನೀಡಬೇಕು. ಎರಡು, ಗಾಯಾಳು ಕಲಂದರ್ ಶಾಫಿ ಅವರ ಆಸ್ಪತ್ರೆಯ ಸಂಪೂರ್ಣ ವೆಚ್ಚ ಸರ್ಕಾರ ಭರಿಸಬೇಕು ಮತ್ತು ಇಪ್ಪತ್ತೈದು ಲಕ್ಷ ಪರಿಹಾರ ನೀಡಬೇಕು. ಮೂರು, ಜಿಲ್ಲೆಯಲ್ಲಿ ಮುಸ್ಲಿಮರ ವಿರುದ್ಧ ದ್ವೇಷ ಭಾಷಣ ಮಾಡುವವರನ್ನು ಇದುವರೆಗೂ ಬಂಧಿಸಿಲ್ಲ, ಅವರನ್ನು ಕೂಡಲೇ ಬಂಧಿಸಬೇಕು ಮತ್ತು ಅವರನ್ನು ಗಡಿಪಾರು ಮಾಡಬೇಕು. ನಾಲ್ಕು, ಅಬ್ದುಲ್ ರಹ್ಮಾನ್ ಕೊಲೆ ಆರೋಪಿಗಳ ಆಸ್ತಿ ಮುಟ್ಟುಗೋಲು ಹಾಕಬೇಕು ಹಾಗೂ ಎಲ್ಲ ಆರೋಪಿಗಳನ್ನು ಕೂಡಲೇ ಬಂಧಿಸಬೇಕು. ಐದು, ಈ ಕೊಲೆಯನ್ನು ಸರ್ಕಾರ ಎಸ್ಐಟಿ ತನಿಖೆ ಒಳಪಡಿಸಬೇಕು. ಆರು, ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಗೃಹ ಸಚಿವರನ್ನು ವಜಾಗೊಳಿಸಬೇಕು. ಏಳು, ಕುಡುಪು ಗುಂಪು ಹತ್ಯೆಯ ಎಲ್ಲ ನೈಜ ಆರೋಪಿಗಳನ್ನು ಇದುವರೆಗೂ ಬಂಧಿಸಿಲ್ಲ, ಈ ಕೂಡಲೇ ಅವರನ್ನು ಬಂಧಿಸಬೇಕು. ಎಂಟು, ಜಿಲ್ಲಾ ಪೊಲೀಸ್ ಇಲಾಖೆಯಲ್ಲಿ ಇರುವ ಹೆಚ್ಚಿನ ಪೊಲೀಸರನ್ನು ಬದಲಾವಣೆಗೊಳಿಸಬೇಕಾಗಿ ಈ ಮೂಲಕ ತಮ್ಮಲ್ಲಿ ವಿನಂತಿಸುತ್ತಿದ್ದೇವೆ. ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, S K S F Dakshina Kannada West ಜಿಲ್ಲಾ ಸಮಿತಿ. ಇದೀಗ ಕಾರ್ಯಕ್ರಮದ ಕೊನೆಗೆ ಧನ್ಯವಾದ. ನಮ್ಮ ಈ ಒಂದು ನಮಗೆ ಆತಂಕ ಆತಂಕ ಇತ್ತು ಮಳೆ ಬರ್ತದಂತ. ಆದರೂ ಕೂಡ ಯಾರು ಮಳೆ ಅಥವಾ ಬಿಸಿಲೇ ಇದ್ದರೂ ಕೂಡ ನಮ್ಮ ಸಹೋದರನ ಅಬ್ದುಲ್ ರಹೀಮನ ಆ ಒಂದು ಕುಟುಂಬಕ್ಕೆ, ಅವರಿಗೆ ನ್ಯಾಯಕ್ಕಾಗಿ ಇಲ್ಲಿ ಯಾವುದೇ ರೀತಿಯ ಪ್ರತಿಕೂಲ ಹವಾಮಾನ ಇದ್ದರೂ ಕೂಡ ಬಂದೇ ಬರುವರೆಂಬ ನಂಬಿಕೆ, ವಿಶ್ವಾಸ ಇತ್ತು. ಅದರಂತೆ ಪ್ರಕೃತಿ ಕೂಡ ಕೂಡ ನಮ್ಮೊಂದಿಗೆ ಕೈ ಜೋಡಿಸಿದೆ. ಈ ಒಂದು ಕಾರ್ಯಕ್ರಮದ ಯಶಸ್ವಿಗಾಗಿ ಸಹಕರಿಸಿದಂತಹ ಎಲ್ಲರಿಗೂ ಪ್ರತ್ಯೇಕವಾಗಿ ಬಹು ನಮ್ಮ ನೇತಾರರಾದಂತಹ ಸೈಯದ್ ಅಮೀರ್ ತಂಗಲ್ ಒಳಗೊಂಡಂತೆ ದಕ್ಷಿಣ ಕನ್ನಡ ವೆಸ್ಟ್ ಜಿಲ್ಲಾ ಸಮಿತಿಯ ಎಲ್ಲ ನೇತಾರ.